ಹಲೋ ಹಲೋ ಯಶೋದಕ್ಕ, ಎಲ್ಲಿದ್ದಿ? ಮನೇಲಿ ಇವನಿ ಕಣವ, ನೀನು ಎಲ್ಲಿದ್ದಿ? ನಾನು ಅಕ್ಕ ಇಲ್ಲೇ ಇವನಿ ಮನೇಲಿ. ಏನು ಸಮಾಚಾರ, ಇಲ್ಲಿಂದ ಇಲ್ಲಿ ಫೋನ್ ಮಾಡ್ಬಿಟ್ಟಿದ್ದಿ? ಮನೇಲಿ ಯಾರಿದಾರಕ್ಕ? ಜಯಣ್ಣ, ಚಂದ್ರ, ಆಮೇಲೆ ನನ್ನ ಸೊಸೆ ಅವಳೆ ಕಣವ, ಚಂದ್ರನ ಇರ್ತಿ. ಅಕ್ಕ ಮತ್ತೆ ಬಾಯಿಲಿ ಒಂಚೂರು ಮನೆ ತಕ್ಕೆ ಏನೋ ಒಂಚೂರು ಮಾತಾಡ್ಬೇಕು. ಏನು ಪದ್ಮ? ಅಕ್ಕ ಇಲ್ಲಿ ಇರು ಬರ್ತೀನಿ. ಏನು ಸಮಾಚಾರ? ಏನು ಗಾಬರಿ ಆಗೋ ವಿಷಯವ? ಏ ಅಂತ ಗಾಬರಿ ವಿಷಯನೂ ಇಲ್ಲ, ಏನೂ ಇಲ್ಲ ಕತ್ತೆ. ಬಕ್ಕ ಇಲ್ಲಿ ಬಾಯಿಲಿ ಒಂಚೂರು ಮಾತಾಡ್ಬೇಕು. ಸರಿ ಆಯ್ತು, ಬತ್ತೇವ್ ನೀರು, ಬತ್ತೀನಿ ನೀರು. ಬಕ್ಕ ಎಲ್ಲ ಹೋಗ್ಬೇಕು, ಬಿರ್ನು ಬಾ. ಹ್ಞೂ ಬತ್ತೀನಿ ಬತ್ತೀನಿ ಬಿಡು. ಪದ್ಮ ಅಕ್ಕ ಬಾ ಒಳಿಕೆ. ಏನು ಪದ್ಮ? ಅಕ್ಕ ಏನು ಗಾಬರಿ ಆಗಂತ ವಿಷಯ ಎಲ್ಲ ಕತೆ, ಕೂತ್ಕೋ. ಏನು ಏನು ಸಮಾಚಾರ? ಹಾಂ ಅಕ್ಕ, ಇದು ಏನು ಅಂತ ಕೇಳ್ಬೇಕಾಗಿತ್ತು ಕನಕ. ಏನು ಕೇಳವ? ಕೊಂಚ ಕಾಪಿ ಮಡಿಕ ಬಂದ್ಬಿಡ್ತೀನಿ. ಈಗ ತಾನೇ ಊಟ ಮಾಡ್ಕೊ ಬಂದಿನಿ ನಾನು, ನನಗೆ ಯಾವ ಕಾಪಿನೂ ಬೇಡ ಏನು ಬೇಡ, ಅದೇನು ವಿಷಯ ಹೇಳು. ನೀನು ಒಳ್ಳೆ ಸರಿ ಕತೆ ಅಂತ ಆತ್ರವಾಗ ಬಾಯಲ್ಲಿ ಬಿರ್ನೆ ಅನ್ಬಿಟ್ಟು ಕಾಪಿ ಕುಡಿಯಕ್ಕೆ ಕರ್ದ. ಹಂಗಲ್ಲ ಕನಕ, ಏನೋ ಹೇಳ್ಬೇಕಾಗಿತ್ತು, ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣ ಸದಕ. ಅದೇನು ಹೇಳವ, ಅದೇ ಯಾಕೆ ಸಂಕೋಚ ಪಟ್ಕೊಂಡು ನಾನು ಕೊಟ್ಟು ಮಾತಾಡಕ್ಕೆ? ಅಕ್ಕ ಸಾಸಂಕೆ ಈ ಬರೀ ಮದುವೆ ಮಾಡೋದು ಅನ್ಕೊಂಡು ನಾವು ಮಾತಾಡ್ಕೊಂಡ್ವ. ಅದಕ್ಕೆ ಅವನು ಗೋವಿಂದನ ಮಗಳು ಚಿನ್ನವಳಲ್ಲ, ಅವಳನ್ನ ಮಾಡ್ಕೊಟ್ಟಾರ ಹೆಂಗೆ ಅಂದ್ಬಿಟ್ಟು ಕೇಳಮ್ಮ ಕೇಳಪ್ಪ ಅನ್ಕೊಂಡು ಏನು ಜೀವ ತೆಗಿತ ಕುಂತಾನೆ ಕನಕ. ಅದಕ್ಕೆ ನಿನ್ನ ನಿನ್ನ ಕೇಳದ ಒಂದ್ಸತಿ ಅನ್ಕೊಂಡು ನಾನು ಕರೆದಿದ್ದು. ಮನೇಲಿ ಜಯಣ್ಣ ಅವ್ರು ಇವ್ರು ಇರ್ತಾರೆ, ಅವ್ರ ಮುಂದ್ಗಡೆ ಏನು ಕೇಳೋದು ಅಂದ್ಬಿಟ್ಟು ಕರೆದೆ ಕನಕ. ಅಲ್ಲಕ್ಕನ್ ಪದ್ಮ, ನಾನು ನಾನು ಮಾಡೋದು ಓ ಕೇಳ್ರವ ಗೋವಿಂದನ. ಅಕ್ಕ ಈಗ ನಿಂಗೆ ಗೊತ್ತು, ಚಿನ್ನು ಚಂದಗನಾಗ ಅವಳೆ ನೋಡಕ್ಕೆ, ಇವನು ನನ್ನಂಗ ಅವನೇ, ಅವನಂಗೆ ಹುಟ್ಟವನೆ. ಏನು ಮಾಡಿ ನನ್ನ ಗಂಡಂಗ ಹುಟ್ಟಿರುವೆ, ನನ್ನ ಮಗ ಚೆನ್ನಾಗಿರೋನು ನನ್ನಂಗೆ ಹುಟ್ಟವನೆ. ಈಗ ನಿಂಗೆ ಗೊತ್ತು ಅಕ್ಕ. ಅದಕ್ಕೆ ಸುಮ್ಮನೆ ನಾವು ಏಕ್ ತುಂಬ ಹೋಗಿ ಕೇಳ್ಬಿಟ್ಟು ಅವರು ಮಾಡಕ್ಕಿಲ್ಲ ಅಂದಾಗ ಬೇಜಾರು ಮಾಡ್ಕೊ ಬರೋದ್ಕಿಂತವ ನಿನ್ನ ಕೈಲಿ ಒಂದು ಮಾತಾ ಕೇಳ್ಸದ ಅಂದ್ಬಿಟ್ಟು ಕನಕ ಗೋವಿಂದನ ಫೋನ್ ಮಾಡಿ ಹಿಂಗೆ ಕೇಳ್ತಿದ್ಲು ಪದ್ಮ ಅಂತ ಅನ್ನೀಗ ನೋಡೋದ ಏನಂದದು. ಕರ್ದ. ಹ್ಞೂ ಸರಿ ಬಿಡು, ನಾನು ಗಾಬರಿ ಆಗೋದು ಇದ್ಯಾಕವ ಹಿಂಗೆ ಫೋನ್ ಮಾಡಳು ಅಂದ್ಬಿಟ್ಟು ನೋಡೋದು ಬಿಡು, ಮಾತಾಡ್ತೀನಿ ಸಂಜೆ ಮೇಲೆ ಮನೆಗೆ ಬರ್ತಾನಲ್ಲ, ಆಗ ಮಾಡ್ತೀನಿ ಫೋನ, ಮಾಡ್ಬಿಟ್ಟು ಮಾತಾಡ್ತೀನಿ ಸುಮ್ಕಿರು. ಅಕ್ಕ ಮಾಡಕ್ಕ ಈಗಲೇ ಫೋನ ನೋಡೋದು ಏನಂದದು. ಮಗ ನಾನು ಮಾಡ್ಬಿಟ್ಟು ಹೇಳ್ತೀನಿ ಸುಮ್ಮನೆ, ನೀನು ಯಾಕೆ ತಲೆಗೆಡ್ಸ್ಕೊಂಡೆ ನೀನು? ನಾನು ಮಾಡ್ತೀನಿ ಸುಮ್ಕಿರು ಮನೆಗೆ ಹೋದ್ಮೇಲೆ ನಾನು. ಅವನೇನಾರು ಅನ್ನೋದು ಆಗ ನಿನಗೆ ಬೇಜಾರಾಗೋದು ಹಂಗೆಲ್ಲ ಬೇಡ ಸುಮ್ಕಿರು. ಅಕ್ಕ ನಾನು ಇಲ್ಲ ಅಂದ್ಬಿಟ್ಟು ಮಾಡಕ್ಕ. ಏ ಸುಮ್ಮನಿರು, ಈಗ ಅವನು ಮೊದ್ಲಂಗಿಲ್ಲ ಕಣ್ ಮಗ, ಈಗ ಭಾಳವ ಬ್ಯುಸಿ ಆಗವನೆ, ಈಗ ಮೂರ್ನಾಲ್ಕು ಅಂಗಡಿ ಮಾಡ್ಕೊಂಡವನೆ, ಚೆನ್ನಾಗಿ ಇದು ಮಾಡ್ತಾವನೆ. ಸುಮ್ಕಿರು, ಬ್ಯುಸಿ ಇರ್ತಾರೆ ಇಷ್ಟೊತ್ತಿನಲ್ಲಿ, ರಾತ್ರಿ ಹೊತ್ತು ಮಾಡ್ಬಿಟ್ಟು ಕೇಳ್ತೀನಂತೆ. ಏಳು ಎಸದಕ್ಕ, ಈಗ ನಮ್ಮ ಇದಾಕ ಕೆಲ್ಸಕ್ಕೆ ಹೋಯ್ತವನೆ, ಅವನಿಗೆ ಪರ್ಮನೆಂಟ್ ಆಗೋದು ನಲ್ವತ್ತು ಸಾವಿರ ರೂಪಾಯಿ ಸಂಬಳ ನಿನಗೆ ಗೊತ್ತಲ್ಲ, ಏನು ಗೊತ್ತಿಲ್ದಾನೆ ಏನಿಲ್ಲ. ನಮಗೂ ಮೂರು ನಾಲ್ಕು ಎಕರೆ ಜಮೀನವೇ, ಒಬ್ಬನೇ ಮಗ, ಇನ್ನೊಳು ಒಬ್ಬಳು ಮದುವೆ ಮಾಡಿದ್ರೆ ಇವ್ನಿಗೆ ಯಾವುದೇ ಥರದ ಯಾವ ಸಾಲವೂ ಇಲ್ಲ ಸೋಲು ಇಲ್ಲ, ನಿನಗೆ ಗೊತ್ತು. ಮನೇನು ಚೆನ್ನಾಗಿ ಕಟ್ಕೊಂಡು ನಿನಗೆ ಗೊತ್ತಿಲ್ವಕ್ಕ ನಮ್ಮ ಹೊಟ್ಟೆಯವರು ಯಾವಾರ ಇವರ ಎಲ್ಲ ನಿನ್ಗೆ ಗೊತ್ತಲ್ಲ. ನಮ್ಮ ಮನೆ ಬಗ್ಗೆ ಏನೋ ನಿನ್ಗೆ ಹೇಳ್ಬೇಕಾ, ನಿನಗೆ ಚೆನ್ನಾಗಿ ಗೊತ್ತು. ಅಯ್ಯೋ ಗೊತ್ತಿಲ್ವ ಸುಮ್ಮನಿರ್ ಪದ್ಮ, ನಾನು ಹೇಳ್ತೀನಿ, ನೀನು ತಲೆಗೆಡ್ಸ್ಕೊಬೇಡ ಸುಮ್ಕಿರು. ನನ್ಗೆ ಗೊತ್ತಿಲ್ವ ನಿಮ್ಮ ಮನೆ ಯಾವಾರ ಇಲ್ಲವ, ಏನು ಎಂತ ಅಂದ್ಬಿಟ್ಟು ಸುಮ್ಮನಿರು. ಆಯಿತು, ನಾನು ಅದೇನು ಕೇಳ್ಬಿಟ್ಟು ನಾನು ಮಾತಾಡ್ತೀನಿ, ಸುಮ್ಮನಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಅದಕ್ಕೆ ಕನಕ ಇನ್ನೇನು ಇಲ್ಲ, ಅದೊಂದು ಚೂರ ನೋಡೋದ ಏನಂದದು ಅವ್ರ ಇಷ್ಟ ಅಕ್ಕ. ಈಗ ಬರುವಂಥದ್ದು ಮಾಡ್ಕೊಳ್ಳೋದು ಬೇಡ. ಇವನ್ಗೆಕ ಅವು ಯಾಕೋ ಅದೇನೋ ಹಬ್ದಲ್ಲ ಏನೋ ಒಂದ್ಸತಿ ಹೋಗಿದ್ನಲ್ಲ ನೋಡವನೇ ಇಷ್ಟ ಆಗ್ಬಿಟ್ಟವಳೆ. ಅದಕ್ಕೆ ಮಾಡಿದ್ರೆ ಅಲ್ಲಿ ಮಾಡ್ರಮ್ಮ, ಇಲ್ಲ ಒಂದು ಎರಡು ಮೂರು ವರ್ಷ ಮದುವೆನೇ ಬೇಡ ಅಂತ ಕುಂತವನೆ ಕನಕ. ಅದಕ್ಕೆ ಮಾಡಕ ಮಾಡಿದ್ರು ಬೇಕ ನಾವು ಅಚ್ಚುಕಟ್ಟಾಗಿ ನೋಡ್ಕೊತೀವಿ. ಹೇಳು ನೀನು ಒಂಚೂರಕ್ಕ ಹೇಳಕ್ಕ, ನಮ್ಗೆ ಇನ್ನೇನು ಏನೇನು ಅವಳಿಗೇನು ಕಿರ್ಕುಳ ಕೊಡಕ್ಕೆ ಹೋಯ್ತಿದ್ವಕ್ಕ. ಪಾಪ ಹೆಣ್ಣಿನ ಬಗ್ಗೆ ನನಗೂ ಗೊತ್ತಲ್ಲೇ ಅಲ್ಲವ, ಅಚ್ಚುಕಟ್ಟಾಗಿ ನೋಡ್ಕೊತೀನಿ. ಒಟ್ಟಿಗೆ ನೋಡ್ರಕ್ಕ, ಒಟ್ಟಿಗೆ ಹೇಳಿ ಯಾವ್ದಕ್ಕೂ. ಆಯಿತು ಸುಮ್ಮನಿರವ, ನೋಡಕ್ಕಾಯ್ತದೆ, ಹೇಳ್ತೀನಿ ಸುಮ್ಮನಿರು. ಏನು ಮಾತಾಡ್ತೀನಿ ನಮ್ಮ ಗೋವಿಂದನ ಫೋನ್ ಮಾಡಿ, ಇಲ್ಲಾಂದರೆ ನಮ್ಮ ಅದಕ್ಕೆ ಕುಟ್ಲೆ ಕೇಳ್ತೀನಿ, ಏನಂದದ್ ನೋಡ್ತೀನಿ ಸುಮ್ಕಿರು. ಯಾವ್ದಕ್ಕೂ ಯಾಕ ನೀನು ಹೇಳು ಅಂತಾನೆ ಅಲ್ಲಿಗೆ ಕ್ಲಿಪ್ ಹಾಕ್ಸ್ಬಿಡಿದ್ರಿ. ಈಗೇನು ಕ್ಲಿಪ್ ಎಲ್ಲ ಹಾಕಿಸ್ಕೊತಾರೆ. ಇವಾಗ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಅಲ್ಲಿ ಡಾಕ್ಟರ್ ತಕ್ಕೆಲ್ಲ ತೋರ್ಸಿದ್ವ. ಅದೇನೋ ದಂತವ ನಮ್ಮಂಗೆ ಇದು ದಂತ ಅಂತೀನಿ, ಅದನ್ನ ದವಡೆ ದೊಡ್ಡದಂತೆ ಕನಕ, ಅದೇನೋ ಕಣೆ ಕ್ಲಿಬ್ಬು ಗಿಬ್ಬು ಹಾಕಕ್ಕಾಯ್ಕಿಲ್ಲ. ಹಾಕಿದ್ರು ಬಲವಂತದಿಂದ ಹಾಕಿದ್ರು ಕಣ್ಣಿಗೆ ಎಫೆಕ್ಟ್ ಆಯ್ತದೆ ಅಂತ ಅಂದ್ಬಿಟ್ರು ಕಣ. ಎಸದಕ್ಕ ಏನು ಮಾಡೋದಕ್ಕ, ಎಲ್ಲೋದ್ರು ಗಂಡು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಾರೆ. ಒಂದು ಎರಡು ಮೂರು ತವ ನೋಡ್ದು ಹಂಗುವೆ ಅದು ಫೋಟೋ ಗೀಟ ಕಳಿಸಿ ನೋಡಿದ್ದಷ್ಟೇ, ಯಾವನು ಹೋಗಿಲ್ಲ. ನಾವೇ ವಿಚಾರಿಸಿದ್ಕೆ ಹುಡುಗ ಚೆನ್ನಾಗಿಲ್ಲ ಅಂದ್ಬಿಟ್ಟು ಒಪ್ನಿಲ್ಲ ಕಣಕ. ಏನಕ್ಕ ಮಾಡೋದು ಈಗ, ನಮ್ಮ ಅವನಂಗೆ ಇವನಿಗೆ ನಾನುವೇ ನನ್ನಂಗೆ ನನ್ನ ಮಕ್ಳು ಹುಟ್ಟವೆ, ಇನ್ನು ಏನು ಮಾಡಂಗಿದ್ದದು ಎಸದಕ್ಕ. ಅದೇ ಕಂಗಂದಿ ಸುಮ್ಕಿರು, ಅಪ್ಪ ಅವನಂಗಿಲ್ದಾನೆ ಇನ್ಯಾರಂಗಿದ್ದಾರು ತಾಯಿ. ಅದೇ ಕಂಗಂದಿ ನೀನು ಸುಮ್ಮನಿರ ಆಯಿತು. ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂಡಿಯೇ? ಅಯ್ಯ ಅದೇನೋ ಅಂತಿದ್ರು ಅಂತಂಗೆ ಆಯಿತು ಕತೆ. ತಲೆಗೆಡ್ಸ್ಕೊಬೇಡ ಸುಮ್ಕಿರು, ಒಳ್ಳೇದಾಯ್ತದೆ. ಎಲ್ಲಾರು ಸಿಗ್ತದೆ ಸುಮ್ಕಿರು, ಅದಲ್ದರೆ ಇನ್ನೆಲ್ಲಾರು ಸಿಗ್ತದಪ್ಪ. ಅದಕ್ಕೆ ಕಂಗೆ ಬೇಜಾರು ಮಾಡ್ಕೋಬೇಕು? ಅದಕ್ಕೆ ಕಣೆ ಸದಕ್ಕ ಹೆಂಗೋ ಸದ್ಯಕ್ಕೆ ನನಗಂತೂ ಅಲ್ಲೇ ಮಾಡ್ಕೋಬೇಕು ಅನ್ನೋದೇ ಆಸೆ ಅಕ್ಕ. ನೀನು ಏನಾರು ಅನ್ಕೋ, ಭಾಳ ಇಷ್ಟ ಆಗದೆ ಮಾಡ್ಕೋಬೇಕು ಅಲ್ಲಿಗೆ ಅಂತ. ಅವನುವೇ ನಿಂಗಮ್ಮನು ಇದ್ದಾಗ ಮಾತಾಡ್ಕೊತಿತ್ತಿಲ್ವ ಗೋವಿಂದಣ್ಣ ಚಿನ್ನನ ಮಾಡ್ಬೋದು ಅಂತ ಎಲ್ಲವ. ಆಗ ಹಂಗೆ ಅನ್ಕೊಂಡು ಅನ್ಕೊಂಡು ಇವರು ಸುಮ್ಮನೆ ಮಾತಾಡ್ಕೊತಿದ್ರು. ಅದನ್ನೇ ಕಿವಿಗೆ ಬೀಳ್ಸ್ಕೊಂಡವನಲ್ಲ, ಏನೋ ಅದು ಗೊತ್ತಿಲ್ಲಪ್ಪ. ಹಬ್ಬಕ್ಕೆ ಹೋಗಿದ್ನಲ್ಲ, ಹಬ್ಬಕ್ಕೆ ಹೋಗ್ತಾವಿಂದನವೇ ಹೊಸಿ ಆಸೆಗೆ ಅವನೇ ಅವೇನು ಒಪ್ಬೇಕಾನೆ ಇವನ್ನ, ಇವನೇನೋ ಒಪ್ಕೊಬಿಟ್ಟವನೇ. ಪದ್ಮ, ಋಣ ಸಂಬಂಧ ಇತ್ತು ಅಂದರೆ ಯಾರ ಕೈಲೂ ಇಲ್ಲ, ಸುಮ್ಮನಿರು. ನೀನೇ ಅಷ್ಟೊಂದು ಇದು ಮಾಡ್ಕೊತಾ ಇದೀಯೇ, ನೋಡೋಕ್ಕಾಯ್ತದೆ ಬಿಡು. ಋಣ ಸಂಬಂಧ ಏನು ಯಾರ ಅಪ್ಪನ ಮನೆದು ಅಲ್ಲ, ಯಾಕೆ ತಲೆಗೆಡ್ಸ್ಕೊಂಡಿಯೇ? ಅದೇನು ಮಾತಾಡೋಕ್ಕಾಯ್ತದಂತೆ. ಇಷ್ಟ ಇದ್ರೆ ಆಯ್ತದೆ ಅಂತಾರೆ, ಇಲ್ಲಾಂದ್ರೆ ಇಲ್ಲ ಅಂತಾರೆ. ನಾನು ಫೋನ್ ಮಾಡ್ತೀನಿ ಸುಮ್ಕಿರ ಒಟ್ಟಿಗೆ ಸಂಜೆ ಮೇಲೆ ನಮ್ಮ ಅತ್ತಿಗೆ ಕೊಟ್ಟು ಮಾತಾಡ್ತೀನಿ, ಕೆಂಪಕ್ಕನ ಕುಟ್ಟೆ ಹಿಂಗಂತಿದ್ಲು ಅಂದ್ಬಿಟ್ಟು ನೋಡದ. ಇಲ್ಲ ಅದಕ್ಕೆ ನೀವೇ ಹೇಳಿರ, ಇಲ್ಲ ನಾನು ಹೇಳೋನು ಏನು ಅಂತ ಕೇಳ್ತೀನಿ. ಏನಂತ ಅವ್ರ ಬಾಯಲ್ಲಿ ಏನಂತ ಬರ್ತದೆ ತಿಳ್ಕೊಂಡು ಆಮೇಲೆ ಅದೇನು ಮುಂದುವರೆಕಾಯ್ತದೆ ಬಿಡು. ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಏನು ಕೇಳಿದ್ರೇನು, ಎಣ್ಣಿರೋ ಮನೆಗೆ ಸಾವಿರ ಜನ ಕೇಳ್ತಾರೆ, ಮಾಡೋದು ಬಿಡೋದು ಅವ್ರ ಇಷ್ಟಕ್ಕೆ ಬಿಟ್ಟಿದ್ದು. ಕೇಳೋ ಅಂಥದ್ದು ಕೇಳೋದು ಏನಂತೆ. ಅಯ್ಯೋ ಅದಕ್ಕೆ ಕಣೆ ಸೋತಕ್ಕ, ಅದಕ್ಕೆ ಇನ್ನೇನು ಇಲ್ಲ. ಅಯ್ಯೋ ಏನೋ ಆಸೆ ಪಡ್ತದೆ ಬಿಡೋದು ಆಗ್ಲಿಂದನೂ ಅತ್ತಗೆ ಮಾಡ್ಕೊಟ್ಬಿಟ್ರೆ ಅಕ್ಕ ಚೆನ್ನಾಗಿ ನೋಡ್ಕೊತೀನಿ ಕಣಕ್ಕ. ನೀನು ಏನಾರು ಅನ್ಕೋ, ಇನ್ನೇನಕ್ಕ ನಮಗೆ ಅವಳ ಒಬ್ಬಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕಾಕಿಲ್ವಾ? ಈ ಬಾರಿ ಏನಾರು ಇವೊಂದು ಆಗ್ಬಿಟ್ರೆ ಮುಂದಕ್ಕೆ ಇವಳು ಮಡಿಕೊಳಕಿಲ್ಲ. ಅದು ಯಾಕೆ ಬೇಕು, ಮದುವೆ ಮಾಡಿ ಕಳಿಸ್ಬಿಡ್ತೀವಕ್ಕ. ಏನಿಲ್ಲ. ಅದಕ್ಕೆ ನಾದ್ನಿರು ಆಮೇಲೆ ನಾದ್ನಿ ಅವಳೆ ಅಂತವ ಇದು ಮಾಡ್ಕೊಬಿಟ್ಟರು. ಅವಳನ್ನ ಇರ್ಸ್ಕೊಳಕಿಲ್ಲಕ್ಕ. ಅದೇನೋ ಒಂಚೂರು ಡಿಗ್ರಿ ಒಂದು ಮುಗೀಲಿ ಅಂದ್ಬಿಟ್ಟಂಗೆ ಆಡ್ತಾವಳೆ ಅಷ್ಟೇ. ಅದೊಂದು ಮುಗಿದ್ಬಿಟ್ರೆ ಅವಳನ್ನ ಇರ್ಸ್ಕೊಳಕಿಲ್ಲ, ಮಾಡ್ತೀವಿ ಮದುವೆ ಮಾಡ್ಬಿಡ್ತೀವಿ. ಏನು ಮಾಡಿ ಎಷ್ಟು ಓದಿದ್ರು ಅಷ್ಟೇ, ಈ ವರ್ಷನೇ ಮಾಡೋದಂತವ ಅಷ್ಟೊಂದು ಇದು ಮಾಡ್ದು. ಇವರು ಅತ್ತಾಗೆ ನಮ್ಮ ಹೊಟ್ಟೆಯವರು ಹೆಂಗುವೆ ಓದ್ತಾವಳಲ್ಲ, ಇದೊಂದು ವರ್ಷ ಓದ್ಕೊಳ್ಳಿ ಸುಮ್ಕಿರು ಅಂತ ಕೂತವ್ರೆ. ಅಯ್ಯೋ ಓದ್ಲಿ ಬಿಡು, ಓದೋಳು ಓದ್ಲಂತೆ, ತಲೆಗೆಡ್ಸ್ಕೊಬೇಡ. ಓದ್ಲಾಕು, ಅವಳ ಪಾಡ್ಗಳು ಓದ್ಲಿ, ತಲೆ ಕೆಡ್ಸ್ಕೊಂಡು ನೀನು. ಅದಕ್ಕೆ ಯಾಕ ಅವಳ ಪಾಡ್ಗಳು ಓದ್ಲಿ ಅಂತ ನೀನು ನಾನುವೇ ಇದೊಂದು ವರ್ಷ ಮುಗಿತೀನಿ ಅದು ಆರು ತಿಂಗಳು. ಈಗ ಇವ್ನು ಮಾಡ್ಬಿಟ್ರೆ ಮುಂದಕ್ಕೂ ಮಾಡ್ಬಿಡ್ತೀವಕ್ಕ. ಏನಿಲ್ಲ, ಒಟ್ಟಿಗೆ ಕೇಳಕ್ಕ ನನ್ನಕ್ಕ ಹೇಳಕ್ಕೆ ಇರೋದಿಲ್ಲ ನೀವೇ ಹಿಂಗೆ ಅವರೇ ಅನುಕೂಲ ಆಗ ಅವರೇ ಅಂತ. ಯಾಕ ಅವನು ಗೊತ್ತಿಲ್ಲ, ಗೃಹ ಪ್ರವೇಶಕ್ಕೆಲ್ಲ ಬಂದಿತ್ತಿರೋ ಮನೆಗೆ? ಹ್ಞೂ ಬಂದಿತ್ತು. ಒಟ್ಟಿಗೆ ಅನ್ನು ಸಂಬಳನು ಹೇಳಕ್ಕೆ ಗಂಡಿಗೆ ಅದನ್ನ ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಬರ್ತದೆ ಅಂತ ಎಲ್ಲನೂ ಹೇಳ್ತೀನಿ ಬಿಡು, ನನಗೆ ಗೊತ್ತಿಲ್ವಾ ಪಾಪ ಹುಡುಗ ಒಳ್ಳೇದು, ನಮ್ಗೆ ಗೊತ್ತಿಲ್ವಾ? ಅಯ್ಯೋ ನಿಮ್ಮ ಜಯಣ್ಣ ಹೊಸಿ ಹೋಗ್ಲಕ್ಕಿಲ್ಲ ಕಣವ, ಪದ್ಮನ ಮಗನಾಗೆ ಬುದ್ಧಿ ಕಲಿಯಕ್ಕೆ ಹಾಕಿಲ್ಲ ಕತೆ ಬಿಡ್ಲೆ ಅಂತವ. ಭಾಳವ ನಮ್ ನೋಡಿದ್ರೆ ತಲೆ ಎತ್ಕೊಂಡು ತಿರ್ಗಕ್ಕಿಲ್ಲ, ಅಷ್ಟ್ರ ಮಟ್ಟಿಗೆ ಇರ್ತದೆ ಅನ್ಕೊಂಡು ಏನು ಹೊಸಿ ಹೋಗೋಲ್ತಿತ್ತಿಲ್ಲ. ಇವಾಗ ನನ್ನ ಮಗ ಹಂಗೆ ಅವನೇ ಕನಕ, ದೊಡ್ಡವ್ರಿಗೆ ಹೆಂಗೆ ಗೌರವ ಕೊಡಬೇಕು ಅಂತನೂ ಗೊತ್ತು ಅಕ್ಕ. ಎಷ್ಟು ಚೆನ್ನಾಗಿ ಅವನೇ ಗೊತ್ತಕ್ಕ, ಎಲ್ಲ ಹಂಗೆ ಕೊಂಡಾಡ್ತಾರೆ ಕನಕ, ಅಷ್ಟು ಸಾಕು ಕನಕ. ನನ್ನ ಮಗ ನಿಜವಾಗ್ಲೂ ಹೋಗುಳಿಸ್ಬಿಟ್ಟ ಕನಕ ಜನಗಳ ಕೈಲಿ. ಎಲ್ಲರೂ ಎಲ್ಲರೂ ಅಷ್ಟೇ ತಲೆ ಎತ್ತಿ ನೋಡಕ್ಕಿಲ್ವಲ್ಲ ನಿನ್ನ ಮಗ ಇವತ್ತಿನ ಕಾಲದಲ್ಲಿ ಅನ್ಕೊಂಡು ಹೊಸಿ ಸಂತೋಷ ಪಡಕ್ಕಿಲ್ಲ ಕನಕ. ಹಂಗೆ ಇರ್ಬೇಕು ಕಣ್, ಸುಮ್ಕಿರವ, ಹಂಗೆ ಇರ್ಬೇಕು ಕಣ, ಇನ್ನೇನು. ಸರಿ ಕಣ್ ಮಗ, ತಡ ಬರ್ತೀನಿ. ಜಯಣ್ಣ ಗೊಬ್ಬರ ತರಕ್ಕೆ ದುಡ್ಡು ನನ್ನ ಕೈಲಿ ಕೊಟ್ಟೈತಾ, ಇದ್ಯಾಕೆ ಹಿಂಗೆ ಅರ್ಜೆಂಟಾಗಿ ಫೋನ್ ಮಾಡಿದ್ಲು ಪದ್ಮ ಅನ್ಕೊಂಡು ಓಡ್ ಬಂದೆ. ಇನ್ನು ಓದತ್ತೆ ಕುತ್ಕೋತಾಳೆ ಅಂತ ಗಿಂಜಾಡ್ತದೆ. ಬತ್ತೀನಿ ಇರು. ಸರಿ ಆಯ್ತು ಅಕ್ಕ, ಫೋನ್ ಮಾಡಿ ಕೇಳು ಒಂದು ಮಾತ ಏನಂದರು ಅಂತ ಕೇಳ್ತೀನಿ ಬಿಡು, ಕೇಳ್ತೀನಿ ಬಿಡವ. ಹ್ಞೂ ಸರಿ ಕನಕ ಆಯ್ತು, ಬತ್ತೀನಿ ಮಗ. ಕುತ್ಕೊಂಚು ಕಾಪಿ ಕುಡ್ಕೊಂಡು ಹೋಗೋದಾಗಿತ್ತಲಕ್ಕ. ಇಲ್ಲ ಕದ್ ಬತ್ತೀನಿ ಸುಮ್ಕಿರವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.